ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕುಸುಮಾಗೆ ಕೆಲಸ ಸಿಕ್ಕಿದ್ದಾಯ್ತು. ಹಾಗಿದ್ರೆ ಭಾಗ್ಯಗೆ ಕೆಲಸ ಸಿಗ್ಲೇ ಇಲ್ವಾ ಅಥವಾ ಒಂದು ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆಯಾ? ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ಭಗಾಯ ಅನ್ನೋ ಹೆಸರಲ್ಲಿ ಇಲ್ಲಿ ಇಂಟರ್ವ್ಯೂನ ಅಟೆಂಡ್ ಮಾಡಬೇಕಾಗಿದೆ. Because ಬಗಾಯ ಅನ್ನೋರ ಆಬ್ಸೆನ್ಸ್ ಇಲ್ಲಿ ಭಾಗ್ಯ ಅಟೆಂಡ್ ಮಾಡ್ತಿದ್ದಾರೆ. Because ಭಾಗ್ಯ ಅನ್ಕೊಂಡಿದ್ದಾರೆ ಅದು ನಾನೇ ಇರಬಹುದು ಅಂತ, ಆದರೆ ಅದು ಅವ್ರು ಆಗಿಲ್ಲ ಆಗಿಲ್ಲ. ಆದರೆ ಇಲ್ಲಿ ಅಲ್ಲಿರೋರು ಇಂಟರ್ವ್ಯೂ ಮಾಡ್ತಿರೋರು ಕೂಡ ಇವರು ಭಗಾಯನೇ ಇರ್ಬೋದು ಅಂತ ಅಂದ್ಕೊಂಡು ಎಲ್ಲ ವಿ ಸಿನ ನೋಡಿ ತುಂಬಾ ಖುಷಿ ಪಡ್ತಿದ್ದಾರೆ. ಜೊತೆಗೆ ಅವರ ಎಕ್ಸ್ಪೀರಿಯನ್ಸ್ ಎಷ್ಟು ಅಂತ ಕೇಳ್ತಿದ್ರೆ ಅವ್ರು ಏನೇ ಮಾತಾಡ್ತಿದ್ರು ಕೂಡ ಯಾವುದೂ ಕೂಡ ಇಲ್ಲಿ ಭಾಗ್ಯಗೆ ಅರ್ಥ ಆಗ್ತಾ ಇಲ್ಲ. ಆದರೂ ಕೂಡ ಇಲ್ಲಿ ಅವರ ಹೇಳೋ ಒಂದೊಂದು ಮಾತನ್ನ ಪದನ ಅರ್ಥ ಮಾಡ್ಕೊಂಡಿದ್ದೆ ಇಲ್ಲಿ ಅವ್ರಿಗೆ ಉತ್ತರನ ಕೊಡ್ತಿದ್ದಾರೆ. ಎಕ್ಸ್ಪೀರಿಯನ್ಸ್ ಅಂತ ಕೇಳ್ತಿದ್ದಾರೆ ಅಂದರೆ ಅಡುಗೆದಲ್ಲಿ ಅನುಭವ ಎಷ್ಟಿರ್ಬೋದು ಅಂತ ಕೇಳ್ತಿರ್ಬೋದು ಅಂದ್ಕೊಂಡು ಹದಿನಾರು ವರ್ಷ ಅಂತ ಹೇಳ್ತಾರೆ. ಅವ್ರಿಗೆ ಫುಲ್ ಖುಷಿ ಆಗ್ಬಿಡತ್ತೆ, ಹ್ಯೂಜ್ ಎಕ್ಸ್ಪೀರಿಯನ್ಸ್ ಇದೆ ಇವ್ರಿಗೆ ಅಂತ. ನಂತರ ಯಾವುದ್ರಲ್ಲಿ ಸ್ಪೆಷಲೈಸೇಷನ್ ಮಾಡಿದ್ರ ಅಂತ ಕೇಳೋದಕ್ಕೆ ಸ್ಪೆಷಲ್ ಆಗಿ ನೀನು ತಿಂಡಿ ಮಾಡ್ತೀಯಾ ಅಂತ ಅತ್ತೆ ಕೇಳ್ತಾ ಇದ್ರು. ಹಾಗಾಗಿ ಇವರು ಏನು ಸ್ಪೆಷಲ್ ಮಾಡೋಕ್ಕೆ ಬರುತ್ತೆ ಅಂತ ಕೇಳ್ತಿರ್ಬೋದು ಅಂತ ಅರ್ಥ ಮಾಡಿಕೊಂಡು ನನಗೆ ಎಲ್ಲ ರೀತಿ ಅಡುಗೆನ ಮಾಡ್ತೀನಿ ಅಂತ ಹೇಳ್ತಾರೆ. ಅವ್ರಿಗೂ ಕೂಡ ತುಂಬಾ ಖುಷಿ ಆಗುತ್ತೆ. ಜೊತೆಗೆ ನೀವು ತುಂಬಾ ಟ್ಯಾಲೆಂಟೆಡ್ ಅಂತ ಅನ್ನಿಸ್ತಿದೆ ನಿಮ್ಮ ವಿ ಸಿ ನೋಡಿದ್ರೆ ಅಂತ ಹೇಳ್ತಿದ್ದಾರೆ. ಬಟ್ ಅವ್ರದ್ದು ಅವ್ರಿಗೆ ಸ್ವಲ್ಪ ಕನ್ಫ್ಯೂಷನ್ಸ್ ಇದೆ. Because ಇವರು ಇಂಗ್ಲೀಷನ್ನು ಏನೇ ಹೇಳಿದ್ರು ತಬ್ಬಿಬ್ಬಾಗಿ ಕನ್ನಡದಲ್ಲಿ ಅವರು ಉತ್ತರ ಕೊಡ್ತಿದ್ದಾರೆ. ಆದರೂ ಕೂಡ ನಿಮಗೆ ಕೆಲಸ ಸಿಕ್ಕಿಲ್ಲ ಅಂತಾನೆ ಹೇಳ್ಬಿಡ್ತಾರೆ. ಇದರಿಂದ ಭಾಗ್ಯಗೆ ಶಾಕ್ ಆಗುತ್ತೆ, ತನಗೆ ಕೆಲಸದ ಅವಶ್ಯಕತೆ ತುಂಬ ಇದೆ ಅಂತ ಹೇಳ್ತಾರೆ. ನಂತರ ಈ ಕಡೆ ಅವರು ಚೋಕ್ ಕೊಡ್ತಿದ್ದಾರೆ, ಕಂಗ್ರ್ಯಾಚುಲೇಷನ್ ಹೇಳ್ತಿದ್ದಾರೆ. ಜೊತೆಗೆ ಕಂಗ್ರ್ಯಾಚುಲೇಟ್ ಮಾಡ್ತಿದ್ದೀವಿ, ನಿಮಗೆ ಕೆಲಸ ಸಿಕ್ಕಿದೆ, ನಾಳೆ ಮನೆ ಕೆಲಸಕ್ಕೆ ಬನ್ನಿ ಅಂತ ಹೇಳಿ ಅಪಾಯಿಂಟ್ಮೆಂಟ್ ಲೆಟರ್ ಕೂಡ ಕೊಡ್ತಿದ್ದಾರೆ. ಅದನ್ನು ನೋಡಿದೆ ಭಾಗ್ಯಗೆ ಖುಷಿ ಆಗ್ತದೆ. ಇವರು thank you congratulation ಹೇಳ್ತಿದ್ದಾರೆ ಅಂತ ಹೇಳಿದ್ರೆ ನನಗೆ ಕೆಲಸ ಸಿಕ್ಕಿದೆ ಅಂತ ಅನ್ಸುತ್ತೆ. ಹಾಗಿದ್ರೆ ಇನ್ನು ಮುಂದೆ ನಾನು ಏನೂ ಕಷ್ಟ ಪಡಬೇಕಾಗಿಲ್ಲ, ದುಡ್ದು ಮನೇನ ನೋಡ್ಕೋಬಹುದು, ಜೊತೆಗೆ ಇ ಎಮ್ ಐ ಕಟ್ಬೋದು, ಶ್ರೇಷ್ಠ ಅವ್ರ ಸಾಲನ ಕೂಡ ತೀರಿಸ್ಬೋದು ಅಂತ ಹೇಳಿ ತುಂಬಾನೇ ಖುಷಿ ಪಡ್ತಿದ್ದಾರೆ, thanks ಹೇಳ್ತಿದ್ದಾರೆ. ಹಾಗಿದ್ರೆ ಟುಮಾರೋ ಅಂತ ಹೇಳಿದ್ರೆ ನಾಳೆಯಿಂದನ ಅಂತ ಕೇಳ್ತಿದ್ದಾಗ ಇಂಟರ್ವ್ಯೂ ಮಾಡ್ತಿರೋರ್ಗೆ ಶಾಕ್ ಆಗುತ್ತೆ. ಏನಿದು ಟುಮಾರೋ ಅಂದ್ರೆ ನಾಳೆ ಅಂತ ನಾ ಕೇಳ್ತಿದ್ರಲ್ಲ, ಏನಿದು ಖುಷಿಗೆ ನಿಮ್ಗೇನು ಕೂಡ ತಲೆಗೆ ಹೋಗ್ತಿಲ್ವಾ ಅಂತ ಕೇಳ್ತಿದ್ದಾಗ ಹೌದು ಹೌದು ನನ್ಗೇನು ಕೂಡ ಹೋಗ್ತಿಲ್ಲ ಅಂತಾನೆ ಭಾಗ್ಯ ಹೇಳ್ತಾರೆ. ಆಗ ಇಂಟರ್ವ್ಯೂ ಅವರು ಏನೋ ಎಕ್ಸೈಟ್ಮೆಂಟಲ್ಲಿ ಈ ರೀತಿ ಆಗ್ತಿರ್ಬೋದು ಅಂತ ಅನ್ಕೋತಾರೆ ಹೊರತು ಈ ಕಡೆ ಭಾಗ್ಯಗೆ ಯಾವುದೇ ರೀತಿಯ ಇಂಗ್ಲಿಷ್ ನಾಲೆಡ್ಜ್ ಇಲ್ಲ ಅನ್ನೋದು ಅವ್ರಿಗೆ ಅರ್ಥ ಆಗಲ್ಲ. ಟುಮಾರೋ ಅಂದರೆ ನಾಳೆನೆ, ನಾಳೆಯಿಂದನೇ ನೀವು ಕೆಲ್ಸಕ್ಕೆ ಬರ್ಬೋದು ಅಂತ ಹೇಳಿ ಫೈವ್ ಸ್ಟಾರ್ ಹೋಟೆಲ್ನಲ್ಲಿ ಈ ಕಡೆ ಭಾಗ್ಯಗೆ ಕೆಲಸ ಸಿಗ್ತಿದೆ. ಭಾಗ್ಯ ಕಣ್ಣೀರು ಹಾಕ್ತಿದ್ದಾರೆ ಖುಷಿಯಿಂದ. ಅವರ ಖುಷಿನ ಎಕ್ಸ್ಪ್ರೆಸ್ ಮಾಡೋದೇ ಕಣ್ಣೀರಿಂದ ಆಗ್ತದೆ ಅಂತ ಹೇಳ್ಬೋದು. ನಂತರ ಹೊರಗಡೆ ಬರ್ತಿದ್ದಾಗೆ ಹಿತ ಇದ್ದಾಳೆ, ಹಿತಾಗೂ ಅಲ್ಲಿ ಕೆಲಸ ಸಿಕ್ಕಿದೆ, ಭಾಗ್ಯಗೂ ಕೆಲಸ ಸಿಕ್ಕಿದೆ. ಭಾಗ್ಯಗೆ ಕೆಲಸ ಸಿಕ್ಕಿರೋದನ್ನ ಕೇಳಿ ಹಿತಾಗೂ ಖುಷಿ ಆಗುತ್ತೆ, ನನಗೂ ಒಬ್ಬ ಒಳ್ಳೆ ಫ್ರೆಂಡ್ ಸಿಕ್ಕಿದ್ರು ಅಂತ. ನಾಳೆಯಿಂದ ಇಬ್ರು ಕೂಡ ಒಟ್ಟಿಗೆ ಕೆಲ್ಸಕ್ಕೆ ಬರೋಣ ಅಂತ ಮಾತಾಡ್ಕೋತಾ ಇದ್ರೆ ಆ ಕಡೆ ಕುಸುಮ ಅವರಂತೂ ಸಖತ್ತಾಗಿ ಆ ಮ್ಯಾನೇಜರ್ ಹೇಳಿದ ಅಡುಗೆನ ಮಾಡಿ ಅವರ ಮನಸ್ಸನ್ನ ಗೆದ್ದು ಬಿಡ್ತಾರೆ. ಅಷ್ಟು ರುಚಿಕಟ್ಟಾಗಿ ಅಡುಗೆನ ಮಾಡಿರ್ತಾರೆ. ಆ ಮ್ಯಾನೇಜರ್ ಅಂತೂ ಫುಲ್ ಖುಷಿ ಆಗ್ಬಿಡ್ತಾರೆ. ಮೊದಲಿನ ಅಡುಗೆ ಭಟ್ರಿಗಿಂತ ನೀವೇ ತುಂಬ ಸಖತ್ತಾಗಿ ಅಡುಗೆ ಮಾಡಿದ್ರ ಅಂತ ಹೊಗಳುತ್ತಿದ್ದಾರೆ. ಈ ಕಡೆ ನನ್ನ ಹೊಗಳೋದೇನು ಬೇಕಾಗಿಲ್ಲ, ನನಗೆ ಹೊಗಳೋದು ಅಂದರೆ ಇಷ್ಟ ಇಲ್ಲ, ನಾನಂತೂ ಸೂಪರ್ಬಾಗಿ ಅಡುಗೆ ಮಾಡ್ತೀನಿ ಅಂತ ಹೇಳಿ ತಮ್ಮಂತಾವೇ ಹೊಗಳ್ಕೊತಿದ್ದಾರೆ ಕುಸುಮ ಅವರು. ನಂತರ ನಾನಂತೂ ತುಂಬ ಸ್ಟ್ರಿಕ್ಟು, ಇನ್ನು ಮುಂದೆ ನನ್ನ ಹತ್ರ ಕೆಲಸ ಮಾಡಬೇಕಾದ್ರೆ ಸ್ಟ್ರಿಕ್ಟ್ ಆಗಿರಬೇಕು, ಕ್ಲೀನ್ ಆಗಿರಬೇಕು, ನಾನು ಹೇಳಿದ್ದನ್ನು ಫಟಾಫಟನ್ನ ಮಾಡಬೇಕು, ನಾನಂತೂ ತುಂಬ ಫಾಸ್ಟಾಗಿ ಕೆಲಸ ಮಾಡೋದು ಅಂತ ಹೇಳಿ ಅವರು ತಮ್ಮ ಕೆಳಗಡೆ ಇರೋ ಶಿಷ್ಯಂದ್ರಿಗೆ ಹೇಳ್ತಿದ್ರೆ ಇ ಎಮ್ I ಏನಪ್ಪ ಭೂತ ಥರ ಆಡ್ತಿದೆ, ಏನು ಭೂತ ಗೀತ ಉಪ್ಕುಟ್ಟ ಅಂತ ಅನ್ಕೋತಿದ್ದಾರೆ. ಜೊತೆಗೆ ಅಡುಗೆ ಮನೆ ಎಲ್ಲ ಕ್ಲೀನ್ ಆಗಿರಬೇಕು, ಈ ರೀತಿ ಎಲ್ಲ ಕಸ ಎಲ್ಲ ಎಲ್ಲ ಕಡೆ ಅಂಡಬಾರ್ದು ಅಂತ ಹೇಳ್ತಿದ್ದಾರೆ. ಈ ಕಡೆ ಮ್ಯಾನೇಜರ್ ಅಂತೂ ಏನಮ್ಮ ನೀನು ಓನರ ನಾನು ಓನರ ಒಂದು ಕೂಡ ಅರ್ಥ ಆಗ್ತಿಲ್ವಲ್ಲ, ಮ್ಯಾನೇಜರ್ ನೀನಾ ನಾನಾ ಅಂತ ಹೇಳ್ತಿದ್ರೆ, ಯಾಕೆ ಸರ್ ಈಗ ತಾನೇ ಅಡುಗೆ ಎಲ್ಲ ಚೆನ್ನಾಗಿದೆ ಅಂತ ಹೇಳಿದ್ರೆ ಆಲ್ರೆಡಿ ನನಗೆ ಕೆಲಸ ಇಲ್ಲ ಅಂತ ಹೇಳ್ತಿದ್ರೆ ಇದಂತೂ ನ್ಯಾಯ ಅಲ್ಲ, ಇಷ್ಟೆಲ್ಲ ಹೇಳಿ ಮಾಡ್ಕೊಟ್ಮೇಲೂ ಕೂಡ ಈ ರೀತಿ ಮಾತಾಡೋದು ಎಷ್ಟು ಸರಿ ಅಂತ ಜೋರು ಮಾಡಿ ಮಾತಾಡ್ತಿದ್ದಾರೆ ಕುಸುಮ. ಎಲ್ಲಮ್ಮ ಹೇಳ್ದೆ ನಾನು ನಿನಗೆ ಕೆಲಸ ಸಿಕ್ಕಿಲ್ಲ ಅಂತ, ನಾಳೆಯಿಂದಾನೇ ಕೆಲ್ಸಕ್ಕೆ ಬಾಮ್ಮ, ನಿನಗೆ ಕೆಲಸ ಇಲ್ಲ ಅಂತ ಹೇಳೋಕ್ಕಾಗತ್ತಾ, ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ಯಾ ಅಂತ ಹೇಳ್ತಾರೆ. ನಾಳೆಯಿಂದ ಈ ಹೋಟೆಲ್ನ ನನ್ನ ಹೋಟೆಲ್ ಅಂತ ಅನ್ಕೊಂಡು ಕೆಲಸ ಮಾಡ್ತೀನಿ ಅಂತ ಕುಸುಮ ಅವ್ರು ಹೇಳ್ತಿದ್ರೆ, ಹೌದು ಇವತ್ತೇನು ನಿನ್ನ ಹೋಟೆಲ್ ಅಂದೆ ಅನ್ಕೊಂಡಿದ್ಯಾ ಅಂತ ಮನಸ್ಸಲ್ಲೇ ಅನ್ಕೋತಾರೆ. ನಂತರ ಅಲ್ಲಿ ಗೋಪಾಲ ಅವ್ರಿಗೆ ತುಂಬಾನೇ thanks, ಒಳ್ಳೆ ಅಡುಗೆ ಮಾಡೋರ್ನ ಒಳ್ಳೆ ಕೈ ರುಚಿ ಇರೋರ್ನ ಕರ್ಕೊಂಡು ಬಂದಿದ್ರ ಅಂತ ಹೇಳ್ತಾರೆ ಮ್ಯಾನೇಜರ್. ನಾಳೆಯಿಂದಾನೇ ಕೆಲ್ಸಕ್ಕೆ ಬಂದ್ಬೇಡಮ್ಮ ಅಂತ ಕುಸುಮ ಅವ್ರಿಗೆ ಹೇಳ್ತಾರೆ. ಕುಸುಮ ಅವ್ರಿಗಂತೂ ತುಂಬಾನೇ ಖುಷಿ ಆಗ್ಬಿಡುತ್ತೆ. ನಂತರ ಗೋಪಾಲ ಅವ್ರಿಗೆ ಧನ್ಯವಾದ ತಿಳಿಸ್ತಾರೆ. ಬಟ್ ಅವ್ರಿಗೆ ಬ್ರೋಕರ್ ಆಗಿರೋದ್ರಿಂದ ಅವ್ರಿಗೆ ಸೇರ್ಬೇಕಾಗಿರೋ ಪರ್ಸೆಂಟೇಜ್ ಕೊಡಲೇಬೇಕಾಗುತ್ತೆ. ಈ ಕಡೆ ಕುಸುಮ ಅವರು ಅದ್ರ ಬಗ್ಗೆ ಕೂಡ ಮಾತಾಡ್ಬೋದು. ನಂತರ ಇಲ್ಲಿ ಶ್ರೇಷ್ಠ ಅಂತೂ ಪೂಜಾ ಮತ್ತೆ ಸುಂದ್ರಗೆ ಚೊಳ್ಳೆ ಹಣ್ಣು ತಿನ್ನಿಸಿ ಲೆಟರ್ನ ಬರೆದಿಟ್ಟು ನೀವು ಅನ್ಕೊಂಡಾಗೆ ಏನೂ ಕೂಡ ಆಗಲ್ಲ, ಏನು ಅನ್ಕೊಂಡ್ಬಿಡಿದ್ರ ನನ್ನ ಭಾಗ್ಯ ಅಂತ ಅನ್ಕೊಂಡಿದ್ಯಾ ಅಂತ ಹೇಳಿ ನಾನು ಶ್ರೇಷ್ಠ ಇನ್ ಮುಂದೆ ಶ್ರೇಷ್ಠ ಏನು ಅಂತ ತೋರಿಸ್ತೀನಿ ಅಂತ ಚಮಕ್ ಕೊಟ್ಟಿದ್ದಾಳೆ. ಆದ್ರೆ ಇಲ್ಲಿ ಪೂಜಾ ಮಾತ್ರ ಯಾವುದೇ ಕಾರಣಕ್ಕೂ ಕೂಡ ನಿನ್ನನ್ನ ಬಿಡೋ ಮಾತೇ ಇಲ್ಲ, ನನಗೆ ಚೊಳ್ಳೆ ಹಣ್ಣು ತಿನ್ನಿಸಿ ಹೋಗ್ತಾ ಇದ್ಯಾ, ನೋಡ್ತಾ ಇರು ನೀವು ಏನ್ ಮಾಡ್ತೀನಿ ಅಂತ ಪೂಜಾ ಅನ್ಕೋತಿದ್ದಾಳೆ. ಹಾಗಿದ್ರೆ ಇಲ್ಲಿ ಶ್ರೇಷ್ಠ ತಾಂಡವನ ದೇವಸ್ಥಾನಕ್ಕೆ ಕರೆದಿದ್ದಾಳೆ. ತಾಂಡವ್ ಕೂಡ ದೇವಸ್ಥಾನಕ್ಕೆ ಬಂದಿದ್ದಾರೆ. ಈ ಕಡೆ ಶ್ರೇಷ್ಠ ಮತ್ತೆ ತಾಂಡವ್ ಇಬ್ರು ಕೂಡ ದೇವಸ್ಥಾನಕ್ಕೆ ಬಂದಿರೋದು ಅವರ ಒಂದು ಇನ್ವಿಟೇಷನ್ ಕಾರ್ಡ್ಗೆ ಪೂಜೆ ಮಾಡಿಸೋದಕ್ಕೆ. ಆದ್ರೆ ಇಲ್ಲಿ ತಾಂಡವ್ಗೆ ಇನ್ವಿಟೇಷನ್ ಕಾರ್ಡ್ ಅದು ಇದು ಎಲ್ಲ ಕೂಡ ಹಿರ್ಸು ಮುರ್ಸಾಗತ್ತೆ, ಒಂದು ಚಿಕ್ಕದಾಗಿ ಸರಳ ವಿವಾಹನ ಮಾಡ್ಕೋಬಹುದು ಅಂತ ಅನ್ಕೊಂಡಿದ್ರು. ಬಟ್ ಇಲ್ಲಿ ಶ್ರೇಷ್ಠ ಯಾವುದೇ ಕಾರಣಕ್ಕೂ ಒಪ್ಕೋತಿಲ್ಲ. ಆದ್ರೂ ಕೂಡ ಇಲ್ಲಿ ತಾಂಡವ್ ಮುಂದೆ ಅವಳು ಯಾವುದೇ ರೀತಿ ರಂಪಾಟನ ಮಾಡ್ತಿಲ್ಲ. Because ಏನಾದ್ರೂ ರಂಪಾಟ ಮಾಡಿದ್ರೆ ಇವನು ಹೆಚ್ಕೋಬಹುದು ಅಂತ ಅವನಿಗೆ ಸುಮ್ಮನೆ ಹ್ಞೂ ಅನ್ಕೊಂಡು ಟೈಮ್ ಬಂದಾಗ ನೋಡ್ಕೋತೀನಿ ಅಂತ ಹೇಳ್ತಿದ್ದಾಳೆ. ಈ ಕಡೆ ತಾಂಡವ್ ಕೂಡ ಖುಷಿ ಖುಷಿಯಿಂದಾನೇ ಮದುವೆ ಕೆಲಸ ಕಾರ್ಯಗಳಲ್ಲಿ ಬ್ಯುಸಿ ಆಗಿದ್ದಾರೆ. ಹಾಗಾದ್ರೆ ಇಲ್ಲಿ ಭಾಗ್ಯ ಮತ್ತೆ ಕುಸುಮವ್ರು ಇಬ್ರು ಕೂಡ ಮನೆಗೋಸ್ಕರ ಕೆಲ್ಸಕ್ಕೆ ಹೋಗ್ತಿದ್ದಾರೆ. ಆದ್ರೆ ಇಬ್ರಿಗೂ ಕೂಡ ಇಬ್ರು ಕೆಲ್ಸಕ್ಕೆ ಹೋಗ್ತಿರೋ ವಿಷಯ ಗೊತ್ತಿಲ್ಲ. ಇಲ್ಲಿ ಅತ್ತೆ ಮಾವ ಚೆನ್ನಾಗಿರ್ಲಿ ಅಂತ ಭಾಗ್ಯ ತನ್ನ ಸೊಸೆ ಇಡೀ ಮನೇನ ನೋಡ್ಕೊಂಡು ಚೆನ್ನಾಗಿರ್ಲಿ, ನಾನು ದುಡ್ದು ತಗೊಂಡ್ ಬರ್ತೀನಿ ಅಂತ ಕುಸುಮ ಅವರು ಇಬ್ರು ಕೂಡ ಎದುರು ಬದ್ರನ್ನ ಕೆಲ್ಸಕ್ಕೆ ಹೋಗ್ತಿದ್ದಾರೆ. ಬಟ್ ಅದರ ಒಂದು ಸಣ್ಣ ಸುಳಿವು ಕೂಡ ಇಬ್ರಿಗೂ ಮುಂದೆ ಸಿಗೋದಿಲ್ಲ. ಈ ಕಡೆ ಚಿಕ್ಕ ಹೋಟೆಲ್ನಲ್ಲಿ ಕುಸುಮಾಗೆ ಕೆಲಸ ಸಿಕ್ಕಿದ್ರೆ ಒಂದು ದೊಡ್ಡ ಫೈವ್ ಸ್ಟಾರ್ ಹೋಟೆಲ್ನಲ್ಲಿ ಭಾಗ್ಯಗೆ ಕೆಲಸ ಸಿಗ್ತಾ ಇದೆ. ಈ ಕಡೆ ಭಾಗ್ಯಗೆ ಸಂಬಳ ಸಾವಿರ ಗಟ್ಟಲೆ ಅಷ್ಟಿದ್ರೆ ಈ ಕಡೆ ಕುಸುಮ ಅವ್ರಿಗೆ ಸ್ವಲ್ಪ ಇರಬಹುದು. ಆದ್ರೂ ಕೂಡ ಇಲ್ಲಿ ಅದರಲ್ಲೇ ಹೇಗಾದ್ರೂ ಮನೆ ನಾ ತೂಗಿಸ್ಬೇಕು ಅಂತ ಕುಸುಮವ್ರು ಯೋಚನೆ ಮಾಡ್ತಿದ್ರೆ ಸಾಲ ಗಿಲ ಎಲ್ಲಾನು ತೀರಿಸ್ಕೊಂಡು ಮಕ್ಕಳನ್ನ ತುಂಬಾ ಅಚ್ಚುಕಟ್ಟಾಗಿ ನೋಡ್ಕೋಬಹುದು, ಅತ್ತೆ ಮಾವನ ತುಂಬಾ ಚೆನ್ನಾಗಿ ನೋಡ್ಕೋಬಹುದು ಅಂತ ಭಾಗ್ಯ ಅನ್ಕೋತಿದ್ದಾರೆ. ಹಾಗಾದ್ರೆ ಮುಂದೆ ಏನಾಗುತ್ತೆ? ಬಗ ಅನ್ನೋ ಹೆಸರಲ್ಲಿ ಹೋಗಿರೋ ಭಾಗ್ಯ ಕೆಲಸದಿಂದ ಔಟ್ ಆಗಬಹುದು, ಔಟ್ ಆಗ್ತಾರೆ. ಅವತ್ತು ಯಾವ ರೀತಿಯ ಸಿಚುವೇಶನ್ಸ್ ಬರುತ್ತೆ? ಈ ಕಡೆ ಕುಸುಮಾಗೆ ಭಾಗ್ಯ ಕೆಲಸ ಮಾಡ್ತಿರೋ ವಿಷಯ ಗೊತ್ತಾದ್ರೆ ಏನಾಗುತ್ತೆ? ತಾಂಡವ್ ಈ ಕಡೆ ಅಮ್ಮ ಕೆಲಸ ಮಾಡ್ತಿರೋ ವಿಷಯ ಗೊತ್ತಾದ್ರೆ ಏನಾಗುತ್ತೆ? ಏನಾಗಬಹುದು ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡಬೇಕಾಗುತ್ತೆ.